Hi friends, welcome to my channel. ಕರ್ಮೀನು ಸಾಂಬಾರು ಮಾಡೋದು ಯಾವ ಥರ ಅಂತ ನೋಡೋಣ. ಈಗ ಕರ್ಮೀನು ಇಟ್ಕೊಂಡಿದ್ದೀನಿ ಇಲ್ಲಿ ರೆಡಿ ಮಾಡಿ. ಬದನೆಕಾಯಿ ಒಂದೆರಡು, ಆಲೂಗಡ್ಡೆ ಒಂದೆರಡು, ಅವರೆಕಾಳು ಮತ್ತು ಮಸಾಲೆಗೆ ಬೆಳ್ಳುಳ್ಳಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಮತ್ತು ಧನಿಯಾ ಪುಡಿ ಒಂದು 4 ಸ್ಪೂನಷ್ಟು, ಮತ್ತು ಅರಿಶಿನ ಪುಡಿ ಮತ್ತು ನಾಟಿ ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಖಾರಕ್ಕೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಈಗ ಅವರೆಕಾಳು ಹುರ್ಕೊಳ್ಳೋಣ ಚೆನ್ನಾಗಿ. ಒಣಗಿರೋ ಅವರೆಕಾಳಲ್ವ, ಅದಕ್ಕೆ ಹುರ್ಕೊಂಡು ಹಾಕೋಣ. ಅದಕ್ಕೆ ಇಲ್ಲ ಅಂದರೆ ಅದು ಬೇಯಲ್ಲ ಬೇಗ, ಅದಕ್ಕೋಸ್ಕರ ಸ್ವಲ್ಪ ಹುರಿದು ಬಿಟ್ಟು ನೋಡಿ ಈಗ ಫ್ರೈ ಆಗಿದೆ. ಈಗ ತೆಗೆದು ಬೇರೆ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಅದೇ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಈಗ ಎಣ್ಣೆ ಬಿಸಿಯಾಗಿದೆ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡೋಣ. ಈಗ ನಾನು ಖಾರಕ್ಕೆ ಅಚ್ಕಾರದ ಪುಡಿ ಬಳಸ್ತಾ ಇಲ್ಲ. 10ರಿಂದ 15ರಷ್ಟು ಒಣಮೆಣಸಿನ್ಕಾಯಿ ಇದರಲ್ಲೇ ಹಾಕಿ ಹುರ್ಕೊತಾ ಇದ್ದೀನಿ. ಈಗ ಫ್ರೈ ಆಗಿದೆ ನೋಡಿ. ಈಗ 10ರಿಂದ 15 ಮೆಣಸಿನ್ಕಾಯಿ ಹಾಕ್ಕೊಂಡು ಇದರಲ್ಲೇ ಹುರ್ಕೊತಾ ಇದ್ದೀನಿ. ಆಗಿದೆ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಈಗ ಕುಕ್ಕರಲ್ಲಿ ಅವರೆಕಾಳು, ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಸೇರಿಸಿ ಕುಕ್ಕರ್ಗೆ ಇಡೋಣ. ಸ್ವಲ್ಪ ಹೊತ್ತು ಒಂದೆರಡು ವಿಸಿಲ್ ಬರಲಿ ಇದು. ಒಂದೆರಡು ಲೋಟ ಅಷ್ಟು ನೀರು ಹಾಕಿ ಉಪ್ಪು ಹಾಕಿ ಒಂದೆರಡು ವಿಸಿಲಷ್ಟು ಇಡ್ತೀನಿ ನಾನೀಗ. ಅಷ್ಟೊತ್ತಿಗೆ ಮಸಾಲೆ ರುಬ್ಕೊಂಬರೋಣ. ಮಸಾಲೆಗೆ ಹುಣಸೆಹಣ್ಣು, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತು ಮಸಾಲೆಗಳು, ಹುರಿದಿರುವಂಥ ಆನಿಯನ್ನು ಎಲ್ಲ ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಬರೋಣ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಸ್ವಲ್ಪ ರುಬ್ಕೊಂಬರೋಣ. ನೋಡಿ ಈ ಥರ ಇರಲಿ, ಇಷ್ಟು ನುಣ್ಣಗಿದ್ದರೆ ಸಾಕು. ಸೈಡಿಗೆ ಇಡೋಣ. ಈಗ ಇದನ್ನು ಚೆನ್ನಾಗಿ ಬಿಡಿಸ್ಕೋಬೇಕು. ಇದು ತಲೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ ಈ ಥರ ತಲೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಈಗ ನೋಡಿ ತರಕಾರಿ ಎಲ್ಲ ಬೆಂದಿದೆ. ಈಗ ರುಬ್ಬಿರೋ ಅಂಥ ಮಸಾಲೆ ಇದಕ್ಕೆ ಸೇರಿಸಿ ಚೆನ್ನಾಗಿ ಕುದಿಸೋಣ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನಗಿಲ್ಲಿ ನೋಡಿ ಈ ಥರ ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಅದಕ್ಕೋಸ್ಕರ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿ ಬರಲಿ ಸ್ವಲ್ಪ. ನೋಡಿ ಕುದೀತಾ ಇದೆ ಸಾರು. ಸಾರೆಲ್ಲ ಸರಿ ಇದೆ. ಈಗ ಇದೇ ಬಿಡಿಸಿಟ್ಕೊಂಡಿರೋ ಅಂಥ ಕರಿಮೀನನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಸ್ಮೆಲ್ ಬರುತ್ತೆ ಅದು. ಚೆನ್ನಾಗಿ ಬಾಡಿಸ್ಬೇಕು, ಚೆನ್ನಾಗಿ ಹೊಗೆ ಬರುತ್ತೆ, ಅಲ್ಲಿ ತನಕ ಬಾಡಿಸಿ.
ಅದರಲ್ಲೇ ಸ್ವಲ್ಪ ಇವಾಗ ಆಗಿದೆ. ಇದರಲ್ಲೇ ಇಳಿಸ್ಕೊಂಡು ಈಗ ನೀರು ಹಾಕ್ಕೊತೀನಿ. ಬಿಸಿನೀರಾಗುತ್ತೆ ಅದೇ. ಅದರಲ್ಲಿ ನೀರು ಹಾಕೋದ್ರಿಂದ ಬಿಸಿ ಆಗುತ್ತೆ. ಚೆನ್ನಾಗಿ ಒಂದು 2-3 ಸಾರಿ ತೊಳಿಬೇಕು. ಇದು ಜಾಸ್ತಿನೇ ತೊಳಿಬೇಕು, ತುಂಬಾ ಗಲೀಜಿರುತ್ತೆ. ಚೆನ್ನಾಗಿ ತೊಳಿಬೇಕು. ತುಂಬ ಅಂದರೆ ತುಂಬ ಗಲೀಜಿರುತ್ತೆ. ಒಂದು 4-5 ಸಾರಿ ತೊಳಿಬೇಕು ಚೆನ್ನಾಗಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಎಷ್ಟೊಂದು ಗಲೀಜಿದೆ, ತುಂಬಾ ಗಲೀಜಿರುತ್ತೆ. ನಾನು ಒಂದು 2-3 ಸಾರಿ ತೊಳೆದು ಮತ್ತು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೋಡಿ ಈ ಥರ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಸಾರು ಚೆನ್ನಾಗಿ ಕುದ್ದಿದ್ದಾಗಿದೆ. ಈಗ ಇದನ್ನು ಹಾಕ್ತಾಯಿದ್ದೀನಿ. ಕರಿಮೀನು ಅದರಲ್ಲೇ ಸೇರಿಸ್ಕೊತಾ ಇದ್ದೀನಿ. ಇದೇನು ಜಾಸ್ತಿ ಹೊತ್ತು ಬೇಯೋ ಅಷ್ಟಿಲ್ಲ, ಒಂದು 2 ನಿಮಿಷ ಬೆಂದರೆ ಸಾಕು. ಚೆನ್ನಾಗಿ ಹೈ ಫ್ಲೇಮಲ್ಲೇ ನಾನಿಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ ಆಗಿದೆ, ಈಗ ಸಾಂಬಾರು ಆಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ ಪ್ಲೇಟಲ್ಲಿ ಹಾಕ್ಕೊಂಡು. ನೋಡಿ ಯಾವ ಥರ ಆಗಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಒಂದು ಸಾರಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಹೇಳಿ ಪ್ಲೀಸ್. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.